ಅದ ಒಬ್ರು ಅರ್ಜಿ ಮಾಡಿದ್ದರು ನಮ್ಮ ಮಾಮನ ಮೇಲೆ, ನಮ್ಮ ತಂಗಿ ಗಂಡನ ಮೇಲೆ ಅರ್ಜಿ ಮಾಡಿದ್ರೆ.
ಹ್ಞೂ
ಅವರು ಮೋಟ್ರ ಮತ್ತು ತುಡುಗು ಮಾಡಿದಾರು, ಕೇಬಲ ವೈರ ಅದನ್ನ ತುಡುಗು ಮಾಡ್ಯಾರು. ಮತ್ತು ಅವರಿಂದ ನಮ್ಗೆ ದಬ್ಬಾಳಿಕೆ ಐತಿ, ಅವರಿಂದ ನಮ್ಗೆ ಜೀವ ಬೆದರಿಕೆ ಹಾಕ್ಯಾರ ಅಂತೇಳಿ ನಮ್ಗೆ ಚಿಕ್ಕೋಡಿ ಎ ಎಸ್ I Walki ಅಂತೇಳಿ ನಿನ್ನೆ ನಿನ್ನೆಲ್ಲ ಮೊನ್ನೆ ರವಿವಾರ ದಿವಸ ನಾವು ಹೋಗಿದ್ದೀವಿ ರೀ.
ಹಾಂ.
ಅವ್ರನ್ನ ಕರ್ಕೊಂಡು ಮಾಮನೂ ಕರ್ಕೊಂಡು ಹೋಗಿದ್ದೀವಿ ರೀ. ನಾವು ಒಂದು ನಾಲ್ಕು ಜನ ಅದಾರ, ಎಲ್ಲರೂ ಕೂಡ ಹೋಗಿದ್ದೆವು. ಆವಾಗ ಏನಾಗ್ತದ, ಇಲ್ಲ ನಿಮ್ಮ ಮೇಲೆ ಅರ್ಜಿ ಆಗೈತಿ, ನೀವು ಅವರು ಅರ್ಜಿ ಕೊಟ್ಟಾರು, ನೀವು ತುಡುಗು ಮಾಡಿದ್ದೀವಿ ಇಲ್ಲೋ ಹೇಳು ಹೇಳು ಅಂತ ಒತ್ತಡ ಹಾಕಾಕತ್ರ ಅವ್ರು. ಇಲ್ಲ ನಾ ಮಾಡಿಲ್ಲ ಅಂತ ಇವ, ನಾ ಒಟ್ಟ ಮಾಡಿಲ್ಲ ಅಂತ ಇವ ಹೇಳಕತ್ತ. ನಾವು ಇದ್ದೆವು. ಅದಕ್ಕೆ ಇಲ್ಲ ಅವ್ರು ಭಾಳ ಮಂದಿ ಅದಾರ ಅಂಥ ವ್ಯಕ್ತಿ ಅಲ್ಲ, ಅದಕ್ಕೆ ನಿನಗೆ ಅರ್ಜಿ ಮಾಡ್ಯಾರು ನೋಡು, ಮತ್ತು ಭಾಳ ಮಂದಿನ ಕರ್ಕೊಂಬರ್ತಾರೆ ಅವ್ರ, ನಿನ್ನ ಒಟ್ಟು ಎದ್ರಾಗಾರ ಒಂದ್ರಾಗ ಅಟಗಾಸ್ತಾರು ಹಿಂಗೆ ಅಂತೇಳಿ ಚಿಕ್ಕೋಡಿ ಎ ಎಸ್ ಐ ನಮಗೆಲ್ಲ ಹೇಳಿದ್ರು. ಆಯ್ತು ರೀ ಸರ, ನಾವು ಮಾತಾಡ್ಕೊಂಡು ಹೇಳ್ತೀವಿ ರೀ ಅಂತ ಹೇಳಿದೆವು. ಮನೆಗೆ ಬಂದೆವು, ಹೋಗ್ರಿ ಮಾತಾಡ್ಕೊಂಡು ನಾಳೆ ಕರ್ಸೋನು ನಾಳೆ ಕರ್ಸೋನು ನಾಕತ್ತಾರೆ. ಮಾತಾಡಿ ಮನೆಗೆ ಬಂದ ಮಾತಾಡ್ಕೊಂಡು ಹೊಳ್ಳಿ ಕಬ್ಬೂರು ಇವ್ರಿಗೆ ಎ ಎಸ್ ಐಗೆ ನಾವು ಫೋನ್ ಮಾಡಿದೆವು. ಇಲ್ಲ ಸರ ನಾಳೆ ಬರ್ತೀವಿ ರೀ ನಾವು ಕರ್ಕೊಂಡ, ಅವ್ರನ್ನೂ ಕರ್ಸ್ರಿ, ಮುಖಾಮುಖಿನ ಆಗಲಿ ಏನಿದ್ದದ್ದು ಚರ್ಚೆ ಅಂತ ಹೇಳಿದ್ರು. ಆಯ್ತು ರೀ ಅಂತಂದರು. ಅದ್ರ ಮೇಲೊತ್ತ ಇವ್ರ ಕಡೆ ಹೋಗಿ ಸೋಮವಾರ ದಿವಸ ಅದನ್ನು ಹೇಳ್ರಿ ನೀವು.
ಸರ ನಾನಂತೂ ನೀನು ಕಳ್ಸೀನಿ ರೀ ಅವ್ನ ನೀನು ಕಳ್ಸೀನಿ ರೀ.
ಹಾಂ
ಇಲ್ಲ ನಾ ಏನು ಬಂದು ನನ್ನ ಪೊಲೀಸ್ ಸ್ಟೇಷನ್ಗೆ ಒಯ್ಬೇಡ್ರಿ, ನಾ ಇದ್ದದ್ದು ನಾ ಎಲ್ಲ ಕೊಡ್ತಾನಂತಂದು.
ಹ್ಞೂ ಹ್ಞೂ
ನೀ ಯಾಕೆ ಕೊಡ್ತೀಯಪ್ಪ, ತುಡುಗು ಮಾಡಿಲ್ಲ ನೀ ಯಾಕೆ ಕೊಡ್ತೀಯ ಅಂತ ಕೇಳಿದೆ.
ಹ್ಞೂ
ಅವ ಶಿವಾನಂದ ರಂಗಾಪುರಿ ಕಳ್ಸಿದ್ರೆ ಅಲ್ಲೇ ಬಾರ ಅಂತ ನಾನು ಅವ್ನು ಫೋನ್ ಹಚ್ಚೀನಿ ರೀ. ಎಲ್ಲ ಮುಗ್ಸೀನಿ ರೀ ಅದನ್ನ. ಹೆಂಗೆ ಮುಗ್ಸೀನಿ ರೀ ಅದನ್ನ?
ಇಪ್ಪತ್ತೆರಡು ಸಾವಿರ ರೂಪಾಯಿ ಕೊಡ್ಬೇಕಾಗಿತ್ತಂತೆ
ಇಪ್ಪತ್ತೆರಡು ಸಾವಿರ ನಿಂದು ಖರ್ಚು ಆಕೈತಿ. ನಾವು ದೇವ್ರ ದೇವಪಾತಿಯಾಗಿ ಇಡ್ನು. ಇವ ತುಡುಗು ಮಾಡಿಲ್ಲತ್ತಾರೆ, ಅವ ನೀನ ಓದೈತಿ.
ಮಾ ಹ್ಞೂ
ಇವನ್ ನಾ ತುಡುಗು ಮಾಡಿಲ್ಲ, ನನ್ನ ರೊಕ್ಕ ಇಲ್ಲಿ ಇದಾವ ಅಂತಂದು ಹೇಳಿದ ಮಾಡು ದೇವಪಾತಾಗ. ಮತ್ತು ನಾನು ಇವ ಓದಾನು ಹಂಗೆ ನೀ ರೊಕ್ಕ ತಗೊಂಡು ಹೋಗತ್ತೆ ಹೇಳಿ ಆದಾತು ಯಾವಾಗ ಮುಗ್ದಿತ್ರ ಅದ.
ಇವ ಮಾಡ್ಯಾನ. ಹ್ಞೂ
ಹೊಳ್ಳಿ ಮತ್ತು ಪೊಲೀಸರ ಫೋನ್ ಹಚ್ಚಿ ಹೇಳಿದೆ, ಎಲ್ಲ ಇದು ಐತಿ ಎಲ್ಲ ಮುಗಿಸೋತ ಅಂತಂದ.
ಪೊಲೀಸರಿಗೂ ಫೋನ್ ಹಚ್ಚಿ ಹೇಳಿದಾರೆ ರೀ ಅವ್ರು, ಮುಗ್ದೈತ್ರಿ ವ್ಯವಹಾರ, ಇಲ್ಲೇ ಬಗೆಹರಿಸ್ತೀವಿ ರೀ ಅವ್ರು ಹ್ಞೂ ಅಂತ
ಮತ್ತು ಹೊಳ್ಳಿ ಇಲ್ಲ ಹರಿವತ್ತು ಎದ್ದು ಪೊಲೀಸ್ ಫೋನ್ ಹಚ್ಚಾರೆ, ಇವ್ ಚಹಾ ಕುಡ್ದಾನು ಎದ್ದು ಹೋಗಿ ಕಬ್ಬಿನ್ಯಾಗ ಅವಸರ ಕೊಡು.
ಪೊಲೀಸರು. ಹಾಂ ರೀ, ಶಿವಪ್ಪ ರಮೇಶ್ ರಂಗಾಪುರ
ನಾವು ರಮೇಶ್ ರಂಗಾಪುರಿ.
ಅಂದ್ರೆ ನಿಮ್ಮ ಆರೋಪ ಇರೋದು ರಮೇಶ್ ಅವರ ಇಂತ್ರನ
ರಮೇಶ್ ರಂಗಾಪುರ
ಹ್ಞೂ
ಹಾಂ ರೀ ಹಾಂ ರೀ.
ಇವ್ರು ತೀರ್ಕೊಂಡ್ರು ಅಂತಂದು.
ಅವರು ಪೊಲೀಸರ ಕಿರುಕುಳಿನೂ ಐತ್ರಿ.
ಅವ್ರದ್ದೇ
ಪೊಲೀಸರು ಅವ್ರ ವಾಳ್ಕೆ ಅಂತ ಅವ್ರು ಈ ಭಾಳ ಇದು ಮಾಡಿದಾರೆ ಅವತ್ತು ನಮಗೆ. ನಾವು ಹೋದಾಗ ಹಿಂಗೆ ಮಾಡಿರಿ ಹಂಗೆ ಮಾಡಿರಿ ಅಂತೇಳಿ ಎಲ್ಲ
ನಿಮ್ಗೆ ಹಣ
ನಾ ಅಂತೂ ಇದ್ದಿರ್ತೀವಿ ಸರ್. ಅದು ಒಪ್ಪೋ ಅಂತ ಹೇಳ್ಕ್ಯಾರ ಒಳ ತೊಂದರೆ ಕೊಟ್ರಿ.
ಇವರೆಲ್ಲ ಇರ್ರಿ, ನಾವು ಇದ್ದಿದ್ದೆವು. ಹಾಂ ಒಪ್ಕೊ ಮುಗಿಸುನು ಇಲ್ಲಿ ಸಾಹೇಬ್ರಿಗಾರ ಏನಾರ ಹೇಳಿ ಮಾಡಿ ಮುಗಿಸುನು ಅಂತೇಳಿ ಹೇಳಿದಾರೆ.
ಅಂದ್ರೆ ಪೊಲೀಸರಿಂತ್ರನೂ ನಿಮ್ಗೆ ಕಿರುಕುಳ ಆಗೈತಿ, ಯಾರು ಕಂಪ್ಲೇಂಟ್ ಕೊಟ್ಟಾರೋ ಅವರಿಂತ್ರನೂ ಕಿರುಕುಳ ಆಗೈತಿ.
ಹಾಂ ಆಗೈತೆ ರೀ. ಹಾಂ ಅವ್ರಿಂತನೂ ಆಗೈತಿ, ಇಬ್ಬರಿಂದ ಆಗೈತೆ ರೀ.
ಓಕೆ, ಈಗ ಮೃತ ಯಾರು ತೀರ್ಕೊಂಡಿದಾರೋ ಅವ್ರಿಗೂ ಮತ್ತು ಯಾರು ಕಂಪ್ಲೇಂಟ್ ಕೊಟ್ಟಾರೋ ಅವ್ರಿಗಿರೋ ಸಂಬಂಧ ಏನು ರೀ?
ಹಾಂ ಹಾಂ ಅದು ಏನು ಸಂಬಂಧ ಇಲ್ಲ
ಏನು ಅಂತಮ್ರ ಗಲಾಟೆನೋ?
ಪಾವನೆ ತಂಡ್ರ ಅದು.
ಪವನೆತನ ಅದು ದೂರಿನ ಸಂಬಂಧ ರೀ, ಅದು ಏನು ಸಂಬಂಧ ಇಲ್ಲ ನಿಮ್ಗೆ.
ಹಾಂ, ದೂರಿನ ಸಂಬಂಧ. ಓಕೆ, ಅಂದರೆ ಇದು ಹಗೆತನನೇ ಇವ್ರು ಸಾಯೋದಕ್ಕೆ ಕಾರಣ ಆಗೈತಿ.
ಹಾಂ ಹಾಗೆ ತನ ಅಲ್ಲಿ ನಾವು ಒಬ್ರು ಹೊಲಾನು ಮಾಡಿದ್ದೀವಿ ರೀ, ಸುರೇಶ್ ಅಂಗಡಿಗೆ ಅವರ ಬ್ರದರ್ ಅದ್ರ ಮ ಇದರ ಪಾಳ್ಯದಾಗ ಪೈಲೋಬ್ ಮಾಡಿದ್ದ.
ಹಾಂ
ಅದ್ರ ಈರ್ಷೆ ತಂದು ಇದು ಏನೇನೋ ಭಾಳ ಇದನ್ನ ಐತ್ರಿ ಇವ್ರದ್ದು. ಒಟ್ಟು ಕ್ರಿಮಿನಲ್ ಒಂದು ಹತ್ತು ಹದಿನೈದು ಮಂದಿ ಇದ ಒಟ್ಟು ಇವ್ನ ಹೆಂಗಾರ ಮಾಡಿ ಇದನ್ನ ಮಾಡ್ಬೇಕಂತೇಳಿ ಐತೆ ಅವ್ರ ಪ್ಲ್ಯಾನ್ ಒಟ್ಟು.
ಹ್ಞೂ ಓಕೆ, ನಿಮ್ಮ ಹೆಸರು?
ನನ್ನ ಮಲ್ಲಪ್ಪ ಸಿದ್ದಪ್ಪ. ಬಿಸ್.